ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಅದರಂತೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ ಕೃಪಾಶೀರ್ವಾದ ಇರಲಿ. ಎಸ್, ಇದು ಇವತ್ತಿನ ಮಹತ್ತರ ರಾಜಕೀಯ ಬೆಳವಣಿಗೆ. ಇಡಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅದು ಮುಡಾ ಹಗರಣದಲ್ಲಿ, ಹಗರಣ ಅಂತ ಹೇಳಬೇಕೋ ಬೇಡವೋ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ. ಏನಿವೆ, ಮುಡಾ ಹಗರಣದಲ್ಲಿ ಅದು ಮಧ್ಯಪ್ರವೇಶ ಮಾಡಿದೆ. ಇವತ್ತು ಮೈಸೂರಿನ ಮುಡಾ ಏನು ಕಚೇರಿ ಇದೆ, ಕಚೇರಿಗೆ ದಾಳಿ ನಡೆಸಿದೆ. ಅದರಂತೆ ಕೂಡ ಬೆಂಗಳೂರಿನಲ್ಲೂ ಕೂಡ ನಡೆಸಿದೆ. ಸೊ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಸಂಗ್ರಹಿಸಿದ್ದಾರೆ. ಅದರಂತೆ ಮುಡಾ ಆಯುಕ್ತರ ಹತ್ತಿರ ಒಟ್ಟು ನಲವತ್ತೊಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ನಲವತ್ತೊಂದು ಪ್ರಶ್ನೆಗಳು, ಬಹುತೇಕ ಪ್ರಶ್ನೆಗಳು ಸಿದ್ದರಾಮಯ್ಯ ಅವರ ಶ್ರೀಮತಿ ಪಾರ್ವತಿಯವರಿಗೆ ಸಂಬಂಧಪಟ್ಟದ್ದು. ಅವರು ಯಾವಾಗ ಭೂಮಿ ಏನಿದೆ, ಭೂಮಿ ಅವರಿಗೆ ಬಂದದ್ದು, ಅದಾದ ನಂತರದ ಎಲ್ಲ ಬೆಳವಣಿಗೆಗೂ ಸಂಬಂಧಪಟ್ಟ ಹಾಗೆ ಇಡಿ ಪ್ರಶ್ನೆಗಳನ್ನು ಕೇಳಿದೆ. ಆದರೆ ಇಡಿ ಏನಿದೆ ಅದಕ್ಕೆ ನಾವು ಕನ್ನಡದಲ್ಲಿ ಜಾರಿ ನಿರ್ದೇಶನಾಲಯ ಅಂತೀವಿ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್. ಅದರ ಮೂಲ ಕಾರ್ಯ ಏನಿದೆ ಅದು ಮನಿ ಲಾಂಡ್ರಿಂಗ್ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ. ಈಗ ಈ ಮುಡಾ ಹಗರಣದಲ್ಲೂ ಕೂಡ ಮನಿ ಲಾಂಡ್ರಿಂಗ್ ಆಗಿದೆ ಅನ್ನುವ ಒಂದು ಆರೋಪದ ಮೇಲೆ ಇದು ಮಧ್ಯಪ್ರವೇಶ ಮಾಡಿದೆ. ಸೊ ಈಗ ದೇಶದಲ್ಲಿ ಇಡೀ ಯಾವುದಕ್ಕೆ ಬೇಕಾದರೂ ಮಧ್ಯಪ್ರವೇಶ ಮಾಡುತ್ತೆ. ತಮಗೆ ಗೊತ್ತಿದೆ ದೆಹಲಿಯಲ್ಲಿ ಏನಾಯಿತು ಅಂತ. ಸತ್ಯೇಂದ್ರ ಜೈನ್ ಅವರು ಎರಡು ವರ್ಷದ ನಂತರ ಇವತ್ತು ಬಿಡುಗಡೆಯಾದರು. So E D, C B I ಏನಿದೆ, ಇಂಥ ಸಂಸ್ಥೆಗಳೇನಿವೆ, ಅದು ರಾಜಕೀಯ ಉದ್ದೇಶದಿಂದ ಅದರ ಬಳಕೆ ಆಗ್ತಾ ಹೋದಾಗೆ ಹೋದಾಗೆ ಯು ಸಿ ಅದರ ವಿಶ್ವಾಸಾರ್ಹತೆ ಕಡಿಮೆಯಾಗುತ್ತೆ. ಮತ್ತು ಅದು ಯಾವ ಪ್ರಕರಣಗಳ ತನಿಖೆ ನಡೆಸುತ್ತೋ ಆ ಪ್ರಕರಣಗಳು ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗೋದೇ ಇಲ್ಲ. ಕೇವಲ ಪೊಲಿಟಿಕಲ್ ವೆಪನ್ ಅಂತ ಒಂದು ರಾಜಕೀಯ ಅಸ್ತ್ರವಾಗಿ ಬಳಕೆಯಾಗುತ್ತೆ. ಅದಕ್ಕೆ ದೆಹಲಿ ಮುಖ್ಯಮಂತ್ರಿಗಳು ಜೈಲಿಗೆ ಹೋಗಿ ಬಂದಿದ್ದು, ಸಿಸೋಡಿಯಾ ಹೋಗಿ ಬಂದದ್ದು, ಸೊ ಇದೆಲ್ಲ ಅದಕ್ಕೆ ಉದಾಹರಣೆ ಅಷ್ಟೇ, ಆ ಪ್ರಕರಣ ಒಂದು ಉದಾಹರಣೆ. ಸೊ ಈಗ ಈ ಒಂದು ಅಸ್ತ್ರವನ್ನ ಕರ್ನಾಟಕದ ಸರ್ಕಾರದ ಮುಖ್ಯಸ್ಥರಾಗಿರುವ ಸಿದ್ದರಾಮಯ್ಯನವರ ವಿರುದ್ಧ ಬಳಸಲಾಗ್ತಾ ಇದೆ. ಇವತ್ತಿನ ಬೆಳವಣಿಗೆಯನ್ನ ಗಮನಿಸಿದರೆ ಎಸ್, ಆ ಹಾದಿಯಲ್ಲಿ ಸಾಗ್ತಾ ಇದೆ. ಸಿದ್ದರಾಮಯ್ಯನವರನ್ನ ಇದಕ್ಕೆ ಸಿಲುಕಿಸಬೇಕು ಅನ್ನುವುದು ಬಹುಮಟ್ಟಿಗೆ ಇಡಿ ಉದ್ದೇಶ ಆಗಿದೆ. ಇಡಿಗೆ ಸೂಚನೆ ಬರುವುದು ಯಾರಿಂದ ಅನ್ನೋದು ಗೊತ್ತಿದೆ ನಿಮಗೆ, ಗೃಹ ಸಚಿವರಿಂದ, ಅಮಿತ್ ಶಾ ಅವರಿಂದ. ಅಮಿತ್ ಶಾ ಅವರ ಉದ್ದೇಶ ಮತ್ತು ಈಗ ಅವರ ಮಿತ್ರರಾಗಿರುವ ಸನ್ಮಾನ್ಯ ಗ್ರೇಟ್ ಮಾಜಿ ಮುಖ್ಯಮಂತ್ರಿಗಳು ಏನಿದ್ದಾರೆ ಕುಮಾರಸ್ವಾಮಿ ಅವರ ಉದ್ದೇಶ ಒಂದೇ. ಇವರಿಬ್ಬರ ಸತತ ಸಭೆಗಳೇನಿವೆ, ಆ ಸಭೆಗಳ ಮೂಲಕ ಅಟ್ ಎನಿ ಕಾಸ್ಟ್ ಸಿದ್ದರಾಮಯ್ಯನವರನ್ನ ಸಿಲುಕಿಸಿ ಅವರನ್ನ ಜೈಲಿಗೆ ಕಳಿಸ್ಬೇಕು ಅನ್ನೋದು ಅವರ ಉದ್ದೇಶ. ಆದರೆ ಇದರಲ್ಲಿ ಹಣಕಾಸಿನ ವ್ಯವಹಾರ ನಡೆದಂಥ ಅಂಶಗಳು ಸಿಗ್ತವೆ, ಸಿಗುವುದಕ್ಕೆ ಯತ್ನ ಮಾಡೇ ಮಾಡುತ್ತೆ. ಈಗ ನಿನ್ನೆ ತಾನೇ ಜಾಮೀನಿನ ಮೇಲೆ ಬಿಡುಗಡೆಯಾಗಿ ಬಂದಂಥ ನಾಗೇಂದ್ರ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಈ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಏನಿದೆ, ಆ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಹೆಸರನ್ನ ಹೇಳುವಂತೆ ಇಡೀ ಅಧಿಕಾರಿಗಳು ನನ್ನ ಮೇಲೆ ಸತತವಾಗಿ ಒತ್ತಡವನ್ನು ಹಾಕಿದ್ರು. ಸೊ ಇದರ ಅರ್ಥ ಏನು ಅಂದ್ರೆ, ಇಡಿ ಏನಿದೆ ಅದನ್ನ ರಾಜಕೀಯ ಅಸ್ತ್ರವಾಗಿ ಬಳಸಲಾಗುತ್ತೆ. ವಾಲ್ಮೀಕಿ ಹಗರಣದಲ್ಲೂ ಕೂಡ ಇಂಥ ಯತ್ನ ನಡೆಸಲಾಯಿತು. ಆದರೆ ನಾಗೇಂದ್ರ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಹೆಸರನ್ನ ಹೇಳುವುದಕ್ಕೆ ನಿರಾಕರಿಸಿದರು. ಇದು ಒಂದು ಲೇಟೆಸ್ಟ್ ಉದಾಹರಣೆ. ಸೊ ಈಗ ಈ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಸಿದ್ದರಾಮಯ್ಯನವರನ್ನ ಹೆಸರನ್ನ ಹೇಳಿಸುವುದಕ್ಕೆ ಇಡಿ ಅಧಿಕಾರಿಗಳು ಸತತ ಯತ್ನ ನಡೆಸುವುದು ನಿಶ್ಚಿತ. ಅದು ಯಾರತ್ರ ಹೇಳಿಸ್ಬೇಕು? ಒಂದು ಮೂಡಾದಲ್ಲಿರುವ ಯು ಸಿ ಅಧಿಕಾರಿಗಳು, ಆಯುಕ್ತರು ಎಲ್ಲ ಬದಲಾಗಿದ್ದಾರೆ. ಇವತ್ತು ಹಲವು ಪ್ರಶ್ನೆಗಳನ್ನು ಕೇಳಿದಾಗ ಈಗಿನ ಆಯುಕ್ತರು, ಮೂಡ ಆಯುಕ್ತರು ಒಂದು ಮಾತನ್ನ ಹೇಳಿದ್ರಂತೆ, ಎಸ್, ಇದು ನಾನು ಬಂದು ಎರಡು ತಿಂಗಳ ಮಾತ್ರ ಆಗಿದೆ, ನನಗೆ ಈ ವಿವರಗಳು ಗೊತ್ತಿಲ್ಲ. ಸೊ ವಿವರಗಳನ್ನು ಪತ್ತೆ ಮಾಡಬೇಕಾಗಿದೆ. ಆದರೆ ಯಾರು ಆರೋಪ ಮಾಡ್ತಾರೋ, ಯಾರು ಇದನ್ನ ರಾಜಕೀಯ ಅಸ್ತ್ರವನ್ನ ಅವ್ರು ಮಾತನಾಡುವ ದಾಟಿ ನನಗೆ ಆಶ್ಚರ್ಯವನ್ನು ಉಂಟು ಮಾಡಿದೆ. ಕುಮಾರಸ್ವಾಮಿಯವರು ಹಾಗೂ ಬಿಜೆಪಿ ಶಾಸಕರಾಗಿರುವ ಶ್ರೀವತ್ಸ ಅವರು, ಅವರು ಹೇಳೋದೇನು ಅಂದ್ರೆ, ಈ ಹಗರಣಕ್ಕೆ ಸಂಬಂಧಪಟ್ಟ ದಾಖಲೆಗಳೇ ಇಲ್ಲ, ಈ ದಾಖಲೆಗಳನ್ನೆಲ್ಲ ಭೈರತಿ ಸುರೇಶ್ ಎತ್ತಿಕೊಂಡು ಹೋಗಿದ್ದಾರೆ. ಶ್ರೀವತ್ಸ ಒಂದು ಮಾತು ಹೇಳ್ತಾರೆ, ಇದು ಭೈರತಿ ಸುರೇಶ್ ಅವರ ಕಚೇರಿ ಮತ್ತು ಮುಖ್ಯಮಂತ್ರಿ ಕಚೇರಿಯವರಿಗೆ ದಾಳಿ ಮಾಡಿದ್ರೆ ದಾಖಲೆ ಸಿಗುತ್ತೆ.
ಸುಮ್ಮನೆ ಚರ್ಚೆ ಮಾಡೋಣ. ಸೊ ಈ ದಾಖಲೆಗಳು ಯಾರಿಗೆ ಸಿಗಬಾರದು ಅಂತ ಅವ್ರು ಎತ್ಕೊಂಡು ಹೋಗಿದ್ರೆ, ಇವರು ಆರೋಪ ಮಾಡದಂತೆ ಅವ್ರ ಆಫೀಸ್ನಲ್ಲಿ ಇಟ್ಕೋತಾರ? ಕಾಮನ್ ಸೆನ್ಸ್ ಅಂದರೆ ಇದರ ಅರ್ಥ ಏನು? ಶ್ರೀವತ್ಸ ಅವರಿಗಾಗಲಿ ಕುಮಾರಸ್ವಾಮಿಗವರಿಗಾಗಲಿ ಆರೋಪಗಳನ್ನು ಸಾಬೀತುಪಡಿಸುವುದಕ್ಕೆ ಬೇಕಾದಂಥ ದಾಖಲೆಗಳು ಮೂಡಾದಲ್ಲಿ ಇಲ್ಲ ಅನ್ನೋದು ಅರ್ಥ ಅಲ್ವಾ? ಸೊ ಅದರ ಜೊತೆಗೆ ಮೂಡಾದಲ್ಲಿರುವ ದಾಖಲೆ ಎಲ್ಲಿ ಹೋಗುತ್ತೆ? ಒಂದು ಬಹುತೇಕ ಇವತ್ತು ಇ ಡಿ ಅವರು ಬಂದಂಥ ಸಂದರ್ಭದಲ್ಲಿ ಜೆರಾಕ್ಸ್ ಪ್ರತಿಯನ್ನು ದಾಖಲೆಯ ಬೇರೆ ಪ್ರತಿಗಳನ್ನು ನೀಡಲಾಯಿತು. ಅದಕ್ಕೆ ಇಡಿ ಅಧಿಕಾರಿಗಳು ಹೇಳಿದ್ದು ನಮಗೆ ಮೂಲ ದಾಖಲೆ ಬೇಕು. ಅವರು ಮೂಲ ದಾಖಲೆಯನ್ನು ಒದಗಿಸಿದ್ರೋ ಇಲ್ಲೋ ನನಗೆ ಗೊತ್ತಿಲ್ಲ. ಒಂದು ಯಾವಾಗ ಜೆರಾಕ್ಸ್ ಪ್ರತಿ ಇರುತ್ತೆ ಅದು ಕೂಡ ಹೇಳ್ತಾ ಹೋಗುತ್ತೆ. ಜೆರಾಕ್ಸ್ ಪ್ರತಿ ಮೂಲ ಪ್ರತಿಗೆ ವ್ಯತ್ಯಾಸ ಆಗಿರೋ ಸಂದರ್ಭ ಕಡಿಮೆ ಅಲ್ವಾ? ಏನಿದೆ ಅಲ್ಲಿ ದಾಖಲೆಗಳೇ ಇಲ್ಲ ಅಂತ ಶ್ರೀವತ್ಸ ಹೇಳೋದು ಹೇಗೆ? ಕುಮಾರಣ್ಣವರು ಅದೇ ಹೇಳ್ತಾರೆ, ಹೆಲಿಕಾಪ್ಟರ್ ಬಂತು, ಹೆಲಿಕಾಪ್ಟರ್ ಎಲ್ಲಾ ದಾಖಲೆಗಳನ್ನ ಭೈರತಿ ಸುರೇಶ್ ಅವರು ಹೆಲಿಕಾಪ್ಟರ್ ಹಾಕಲ್ ತಗೊಂಡೋಗ್ಬಿಟ್ಟು ತಗೊಂಡೋಗೋದು ಎಲ್ಲಿ ಹೋದ್ರು ಅವರು? ಕಾವೇರಿ ನದಿಗೆ ಬಿಟ್ರಾ? ಅಥವಾ ತಗೊಂಡೋಗ್ಬಿಟ್ಟು ಅವರು ತಮ್ಮ ಆಫೀಸ್ನಲ್ಲಿ ಇಟ್ಕೋತಾರ? ಅವ್ರು ದಡ್ರ ಅವರು. ಮುಖ್ಯಮಂತ್ರಿ ಕಚೇರಿಯಲ್ಲಿ ಸಿಗ್ಬೋದು ಅಂತ ಈ ಶ್ರೀವತ್ಸ ಅನ್ನುವ ಶಾಸಕ ಹೇಳ್ತಾರಲ್ಲ, ಅದು ತಗೊಂಡೋದ್ರೆ ಮುಖ್ಯಮಂತ್ರಿಗಳು ತಮ್ಮ ಕಚೇರಿಯಲ್ಲಿ ಇಟ್ಕೊಂಡು ಕೂತ್ಕೋತಾರೇನ್ರಿ? ಇಟ್ಕೋತಾರ? ಮೊದಲನೇದಾಗಿ ಯಾರಿಗೂ ಸಿಗಬಾರದಂತ ದಾಖಲೆಗಳು ತಗೊಂಡೋದ್ರೆ ಇನ್ನೊಂದು ಕಡೆ ಸಾರ್ವಜನಿಕವಾಗಿ ಕಚೇರಿ, ಮುಖ್ಯಮಂತ್ರಿಗಳ ಕಚೇರಿನೋ ಭೈರತಿ ಸುರೇಶ್ ಅವರ ಕಚೇರಿನೋ, ಅದು ಸರ್ಕಾರಿ ಕಚೇರಿ, ಅಲ್ಲಿ ಇಟ್ಕೋತಾರ? ಅಂದ್ರೆ ಇವರ ಎಲ್ಲ ಆರೋಪಗಳು ಮಾತುಗಳೇನಿವೆ ಇದು ಎಲ್ಲ ಕೂಡ ಅದಕ್ಕೊಂದು ಸಬ್ಸ್ಟ್ಯಾನ್ಶಿಯೇಟ್ ಮಾಡುವ ಶಕ್ತಿ ಇಲ್ಲ ಅವರಿಗೆ ಅಲ್ವಾ? ಈಗ ಒಂದು ಫಿಫ್ಟಿ ಫಿಫ್ಟಿ ಅನುಪಾತದ ಮೇಲೆ ಅದು ನೀಡಲಾಯಿತು. ಅದರ ಜೊತೆಗೆ ಸೊ ಇಡೀ ಮೂಡ ಹಗರಣ ಅಂತ ನೀವು ಹೇಳೋದಾದ್ರೆ ಕೇವಲ ಇದೊಂದೇ ಪ್ರಕರಣವನ್ನ ಯಾಕೆ ಎತ್ಕೋತೀರಿ? ಉಳಿದ ಪ್ರಕರಣಗಳಿಲ್ವೋ? ಇವತ್ತು ಕೇಳಿದ ಬಹುತೇಕ ನಲವತ್ತೊಂದು ಪ್ರಶ್ನೆಗಳೇನು ಇಡೀ ಕೇಳ್ತು ಅಂತ ಹೇಳಲಾಗ್ತಾ ಇದೆ. ಇದಿಷ್ಟೂ ಪ್ರಶ್ನೆಗಳು ಸಿದ್ದರಾಮಯ್ಯನವರ ಮಿಸಸ್ ಏನಿದೆ ಶ್ರೀಮತಿ ಪಾರ್ವತಿ ಅವರಿಗೆ ಸಂಬಂಧಪಟ್ಟದ್ದು. ಅವರ ಸಹೋದರನಿಗೆ ಆ ಭೂಮಿ ಹೇಗೆ ಬಂತು ಪ್ರಶ್ನೆ, ಅದು ಬಂದ ಮೇಲೆ ಇವ್ರು ಹೇಗೆ ತಗೊಂಡ್ರು, ಈ ರೀತಿ ಪ್ರಶ್ನಾವಳಿಗಳಿವೆ. ನೀವು ಚರ್ಚೆ ಮಾಡೋದಿದ್ರೆ ಇದರಿಂದ ಅವ್ಯವಹಾರ ಆಗೋದಿದ್ರೆ ಅದಕ್ಕೆ ಯಾರೋ ಒಬ್ಬ ಡಿ ಸಿನ ಏನಾರ ಕೊಟ್ಟ ವರದಿಯ ಪ್ರಕಾರ ಒಂದು ಸಾವಿರ ಕೋಟಿ ಎಷ್ಟು ನಷ್ಟ ಆಗಿದೆ ಅದನ್ನು ಇವರೆಲ್ಲ ಪ್ರಸ್ತಾಪ ಮಾಡ್ತಾರೆ. ಆವಾಗ ಇಡೀ ಹಗರಣವನ್ನು ಒಟ್ಟಾರೆಯಾಗಿ ತನಿಖೆ, ಅದರಲ್ಲಿ ಪಾರ್ವತಿಯವ್ರದ್ದು ಒಂದು ಭಾಗ ಅಲ್ವಾ? ಸೊ ಯಾರ್ಯಾರು ಇದ್ರು ಅವತ್ತಿನ ದಿನ, ಕಳೆದ ಐದು ವರ್ಷನೋ ಹತ್ತು ವರ್ಷನೋ ಹದಿನೈದು ವರ್ಷನ ಅವಧಿಯಲ್ಲಿ ಮೂಡಾದಲ್ಲಿ ನಡೆದಿದೆ ಎನ್ನುವ ಹಗರಣ ಏನಿದೆ ಅದು ಯಾರ್ಯಾರಿಗೆ ಸಂಬಂಧಪಟ್ಟಿದೆ? B J P J D ಎಸ್ನವ್ರು ಇಲ್ವೋ? ಕೇವಲ ಸಿದ್ದರಾಮಯ್ಯ ಮತ್ತು ಅವ್ರ ಹೆಂಡತಿ ಮಾತ್ರನಾ? ಒಂದೇ ಪ್ರಕರಣನು? ಬಟ್ ಇಡೀ ಇವತ್ತು ಇವತ್ತು ಅವ್ರು ಪ್ರಶ್ನೆ ಕೇಳಿದ್ದು ಮಾಡಿದ್ ನೋಡಿದ್ರೆ ಒಂದೇ ಪ್ರಕರಣ, ಉಳಿದ ಸಂಬಂಧ ಇಲ್ಲ. ಅಂದ್ರೆ ಅಟ್ ಎನಿ ಕಾಸ್ಟ್ ಒಂದು ಚಕ್ರವ್ಯೂಹವನ್ನು ರಚಿಸಿ ಅದರ ಒಳಗಡೆ ಸಿದ್ದರಾಮಯ್ಯ ಮತ್ತು ಪಾರ್ವತಿ ಸಿದ್ದರಾಮಯ್ಯ ಅವ್ರನ್ನ ತಳ್ಳಬೇಕು. ಸೊ ಸಾಧ್ಯ ಆದರೆ ಅವರು ಬಂಧನ ಮಾಡಬಹುದಾ? ಏನು ಮಾಡಬೇಕು ಅವ್ರು ಬಂಧನ ಮಾಡೋದಕ್ಕೆ? ಅದಕ್ಕೆ ಬಂಧನ ಮಾಡುವಾಗ ಯಾರು ಹೇಳ್ಬೇಕು, ಮನಿ ಲಾಂಡ್ರಿಂಗ್ ಕೇಸ್ ಇರಬೇಕು ಅದು ಕಾನೂನು ಪ್ರಕಾರ ಅಲ್ವಾ? ಇದ್ರಲ್ಲಿ ಮನಿ ಲಾಂಡ್ರಿಂಗ್ ನಡೆದಿದೆ ಅನ್ನೋದಾದ್ರೆ ಮಾತ್ರ ನೀವು ಅವ್ರು ಅರೆಸ್ಟ್ ಮಾಡೋಕ್ಕೆ ಸಾಧ್ಯ. ಜಾರಿ ನಿರ್ದೇಶನಾಲಯ ಮನಿ ಲಾಂಡ್ರಿಂಗ್ ಇಲ್ಲದೆ ಕಾನೂನು ವ್ಯತ್ಯಾಸ ಆದರೆ ಇನ್ನೊಂದಾದರೆ ನೀವು ಇಡಿ ಹ್ಯಾಂಗೆ ಅರೆಸ್ಟ್ ಮಾಡುತ್ತೆ? ಈ ಪ್ರಶ್ನೆಯನ್ನ ಕೇಳಬೇಕಾದ್ದು ನ್ಯಾಯಾಲಯದ ಮುಂದೆ ಕೇಳಬೇಕಾಗತ್ತೆ ಅಷ್ಟೆ. ಅದು ಮುಂದಿನ ಹಂತದಲ್ಲಿ. ಅದೇನು ತೊಂದರೆ ಇಲ್ಲ ಅವರಿಗೆ. ಯಾಕಂದ್ರೆ ಈಗ ದೆಹಲಿ ಮುಖ್ಯಮಂತ್ರಿ ಏನು ಜೈಲಿಗೆ ಹೋಗಿ ಬಂದ್ರಲ್ಲ, ಭಾಳ ಕಾಲದ ನಂತರ ನ್ಯಾಯಾಲಯ ಬಿಡುಗಡೆ. ಹಂಗೆ ಮಾಡಿದ್ರೆ ಓಕೆ, ರಾಜಕೀಯ ಲಾಭ ಆಗುತ್ತೆ, ಸೊ ಸಿದ್ದರಾಮಯ್ಯ ಒಳಗೆ ಹೋಗ್ಲಿ ಅಂತ. ಅದರಂತೆ B J P J D S ಶಾಸಕರು ಇದ್ರು, ಮೂಡಾ ಸಭೆಗಳಲ್ಲಿ ಅವರೆಲ್ಲ ಇದ್ರು, ಅವರಿಗೆ ಆಗಿರುವ ಲಾಭಗಳು ಎಷ್ಟು, ಅದು ಹೊರಗೆ ತರುವ ಏನಿದೆ ಆ ಇಚ್ಛಾಶಕ್ತಿ ಇಡಿಗಿದ್ದಂಗೆ ಕಾಣ್ತಾ ಇಲ್ಲ. ಅದರ ಅರ್ಥ ಇಡಿ ಇದನ್ನು ರಾಜಕೀಯವಾಗಿ ಬಳಸ್ಕೊಳ್ತಿದೆ. ಆ ಅನುಮಾನ ಬೇಕಾಗಿಲ್ಲ. ಅಮಿತ್ ಶಾ ಅವರ ಕ್ಯಾರೆಕ್ಟರ್ ಹಾಗೆ ಇದೆ, ಅವರಿಗೆ ಪ್ರತಿಯೊಂದು ಕೂಡ ಒಂದು ರಾಜಕೀಯ ಅಸ್ತ್ರವನ್ನಾಗೆ ಕಾಣುತ್ತೆ. ಲೇಟೆಸ್ಟ್ ವಾಷಿಂಗ್ಟನ್ ಪೋಸ್ಟ್ನಲ್ಲಿ ಬಂದ ವರದಿ ಪ್ರಕಾರ ಬಹಳ ಗುರುತರವಾದ ಆರೋಪವನ್ನು ನಮ್ಮ ಗೃಹ ಸಚಿವರ ಮೇಲೆ ಮಾಡಲಾಗಿದೆ. ಆದರೆ ನಾನು ಹಿಂದಿನ ನನ್ನ ವಿಡಿಯೋದಲ್ಲಿ ಪ್ರಸ್ತಾಪ ಮಾಡಿದೆ, ಅದನ್ನು ಬೇಕಾದರೆ ನೀವು ನೋಡ್ಬೋದು. ಸೊ ಆ ಕಾರಣಕ್ಕೆ ಇಡೀ ಬಿ ಜೆ ಪಿಯ ಟಾರ್ಗೆಟ್ ಏನಿದೆ ಅದು ಕರ್ನಾಟಕದಲ್ಲಿ ಏನಾದರೂ ಮಾಡಿ ಕಾಂಗ್ರೆಸ್ ಅಧಿಕಾರದಿಂದ ಹೋಗುವಂತೆ ಮಾಡಬೇಕು. ಅದಕ್ಕಿರುವ ಏಕಮೇವ ಶಕ್ತಿ ಕಾಂಗ್ರೆಸ್ಗೆ ಬಹುದೊಡ್ಡ ಶಕ್ತಿ ಅಂದರೆ ಸಿದ್ದರಾಮಯ್ಯನವರು. ಸೊ ಆ ಕಾರಣಕ್ಕಾಗಿ ಸಾಧ್ಯ ಆದರೆ ಸಿದ್ದರಾಮಯ್ಯನವ್ರನ್ನ ಜೈಲಿಗೆ ಕಳಿಸಿ ಈ ಒಂದು ಕಾಂಗ್ರೆಸ್ ಸರ್ಕಾರವನ್ನು ಉರುಳಿಸುವುದಕ್ಕೆ ಯತ್ನ ಮಾಡಬೇಕು. ಸೊ ಇನ್ನೊಬ್ಬರು ಮುಖ್ಯಮಂತ್ರಿ, ಇದು ಜೈಲಿಗೆ ಕಳಿಸೋದು ಇರಲಿ ಒಂದು ಕಡೆ, ಇನ್ನೊಬ್ಬರು ಅಟ್ಲೀಸ್ಟ್ ಮುಖ್ಯಮಂತ್ರಿ ಸ್ಥಾನದಿಂದ ಸಿದ್ದರಾಮಯ್ಯ ಇಳಿಬೇಕು. ಆವಾಗ ಇನ್ನೊಬ್ಬರು ಮುಖ್ಯಮಂತ್ರಿ ಆಯ್ಕೆ ಪ್ರಶ್ನೆ ಬರುತ್ತೆ. ಆವಾಗ ಕಾಂಗ್ರೆಸ್ ಒಳಗಡೆ ಬಿಸಿ ಒಂದು ಬಿಕ್ಕಟ್ಟು ಪ್ರಾರಂಭ ಆಗ್ಬೋದು. ಅಂಥ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಎಷ್ಟಾಗುತ್ತೋ ಅಷ್ಟು ದುಡ್ಡು ಕೊಟ್ಟು ಒಂದು ಮೂವತ್ತು ನಲ್ವತ್ತು ಎಮ್ ಎಲ್ ಎಗಳನ್ನು ಎತ್ತಾಕಬಿಟ್ಟು ಸರ್ಕಾರ ಮಾಡೋದು. ಆವಾಗ ಅದಕ್ಕೆ ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಮಾಡಿ, ಬಿ ಜೆ ಪಿಯವ್ರನ್ನ ಉಪಮುಖ್ಯಮಂತ್ರಿ ಮಾಡಿ ಕರ್ನಾಟಕವನ್ನು ಆಳಬೇಕು. ಇದೊಂದೇ ಉದ್ದೇಶ. ಭ್ರಷ್ಟಾಚಾರದ ಉದ್ದೇಶ ಇನ್ನೊಂದು ಉದ್ದೇಶ ಅಲ್ವೇ ಅಲ್ಲ. ಈ ಉದ್ದೇಶದಲ್ಲಿ ಅವ್ರು ಯತ್ನ ಮಾಡ್ತಿದ್ದಾರೆ. ಈ ಯತ್ನದಲ್ಲಿ ಸಫಲರಾಗ್ತಾರಾ ಇಲ್ವಾ ನನಗೆ ಗೊತ್ತಿಲ್ಲ, ಬಟ್ ಇದು ಅವರ ಉದ್ದೇಶ ಆಗಿದೆ. ಆ ಉದ್ದೇಶದತ್ತ ಸಾಗ್ತಾ ಇದ್ದಾರೆ. ಸೊ ಇವತ್ತೇನು ಇಡೀ ಈ ಒಂದು ದಾಖಲೆಗಳನ್ನ ಪರಿಶೀಲಿಸುವ ಕೆಲಸವನ್ನು ಮಾಡ್ತಿದೆ, ನಾಳೆನೂ ಮುಂದುವರಿಸುತ್ತೆ ಅದು. ಅದಾದ ಮೇಲೆ ಎಲ್ಲೋ ಒಂದು ಸಣ್ಣ ಪುಟ್ಟ ತಪ್ಪು ಸಿಕ್ಕಿದ್ರು ಸಿದ್ದರಾಮಯ್ಯನವರನ್ನು ಯುಸಿ ವಿಚಾರಣೆಗೆ ಕರೆಸಿ ಮುಂದಿನ ತಮ್ಮ ಗುರಿಯತ್ತ ಸಾಗುವುದಕ್ಕೆ ಇಡೀ ಯತ್ನ ಮಾಡಬಹುದು. ಅದಕ್ಕೆ ಬೇಕಾದ ನಿರ್ದೇಶನವನ್ನೆಲ್ಲ ಸೊ ಗೃಹ ದೇಶದ ಗೃಹ ಸಚಿವ ಅಮಿತ್ ಶಾ ಅವರು ಹಾಗೂ ಅವರ ಅತ್ಯಾಪ್ತರಾಗಿರುವ ಕುಮಾರಸ್ವಾಮಿಯವರು ಎಲ್ಲ ಸಲಹೆಗಳನ್ನು ಕೊಟ್ಟು ಅವರೇ ಇಡೀ ಈ ಒಂದು ಪ್ರಕರಣದ ನಿರ್ದೇಶಕರಾಗಿದ್ದಾರೆ. They are directors. ಈ ಡೈರೆಕ್ಟರ್ಸ್ಗಳು ಯಾವ ಎಲ್ಲ ಉಳಿದವ್ರನ್ನ ಪಾತ್ರಧಾರಿಗಳಂತೆ ಸ್ವೀಕರಿಸ್ತಾ ಅಧಿಕಾರಕ್ಕೆ ಏರುವ ತಮ್ಮ ಉದ್ದೇಶ ಏನಿದೆ ಕರ್ನಾಟಕದಲ್ಲಿ, ಅದರತ್ತ ಇಸಿ ಯತ್ನ ನಡೆಸ್ತಿದ್ದಾರೆ. Let's wait and see. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಲ್ಲಿ ನಾಳೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ. ನಮಸ್ಕಾರ.